Hi guys, welcome back to Prasanna Dhanush YouTube channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಇವತ್ತು India vs Pakistan match ಇದೆ, USA ನಡೀತಾ ಇದೆ ನ್ಯೂಯಾರ್ಕಲ್ಲಿ. ಸೊ ಬದ್ಧ ವೈರಿಗಳ ಸಮರ ಅಂತಲೇ ಹೇಳ್ಬೋದು. ಈ ದಿನಕ್ಕೋಸ್ಕರ ಎಷ್ಟು ಜನ ನೀವು ಕಾಯ್ತಾ ಇದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರು, ನಾನು ವ್ಲಾಗಲ್ಲಿ ಯಾಕೆ ಬರ್ತಲ್ಲ, I mean like daily ವ್ಲಾಗಲ್ಲಿ ಯಾಕಿಲ್ಲ ಅಂತ ಕೇಳ್ತಾ ಇದ್ರು. ಸೊ ಬ್ಯುಸಿ ಇರೋದ ಕಾರಣಕ್ಕೋಸ್ಕರ ನಾವು ಬರ್ಲಿಕ್ಕಾಗಿಲ್ಲ ಆ್ಯಂಡ್ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ್ಯಂಡ್ ಮೋರ್ ಓವರ್ ತುಂಬ ವರ್ಕ್ ಪ್ರೆಷರ್ ಜಾಸ್ತಿ ಆಗಿದೆ. ಸೊ ಅದಕ್ಕೋಸ್ಕರ ಮಾಡೋಕ್ಕಾಗ್ತಾ ಇಲ್ಲ. ಸೊ ನನ್ನ ತಮ್ಮ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದ್ದ ಇಷ್ಟು ದಿನ. ಆ್ಯಂಡ್ ಇನ್ಮೇಲೆ ನಾನು ಕೂಡ ಜಾಯ್ನ್ ಆಗ್ತೀನಿ. ಸೊ ವ್ಲಾಗಲ್ಲಿ ಇರ್ತೀನಿ, ಆಲ್ಮೋಸ್ಟ್ ಕನ್ಸಿಕ್ಯೂಟಿವ್ ಆಗಿ ವೀಡಿಯೋಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಆ್ಯಂಡ್ ಇವತ್ತಿನ ಮ್ಯಾಚ್ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಬಂದಿದ್ದೀವಿ. ಆ್ಯಂಡ್ ಇವತ್ತಿನ ಮ್ಯಾಚ್ನ ಬದ್ಧ ವೈರಿಗಳ ಮ್ಯಾಚು. ಆ್ಯಂಡ್ ಗೈಸ್, ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ USA ಮೇಲೆ ಪಾಕಿಸ್ತಾನವರು ಸೋತಿದ್ದಾರೆ. ಅದು ಏನ್ ಗುರು, ಹೀನಾಮಾನವಾಗಿ ಸೋತ್ಕೊಂಡು ಬಂದ್ರು. ಸೂಪರ್ ಓವರ್ಗೆ ಹೋಗಿ ಲಾಸ್ಟಲ್ಲಿ ಫುಲ್ ಟಾಸ್ ಹಾಕೊಂಡು ಫೋರ್ ಎಲ್ಲ ಹೊಡೆದು ಸಕ್ಕತ್ತಾಗಿತ್ತು ಮ್ಯಾಚ್ ಮಾತ್ರ. ನಾವು ಕೂಡ ನೋಡಿದ್ವಿ ಅದನ್ನ. ಆ್ಯಂಡ್ ಅದ್ರ ಬಗ್ಗೆ ಏನಂತಂದ್ರೆ, ಲೈಕ್ ನಾವು ನೋಡ್ಬೇಕು ಅಂದ್ರೆ, ಅವರು ಈ IPL ಆಡೋ ಟೈಮಲ್ಲಿ ನಾವು ಅವ್ರು ಬಂದು ಪಾಕಿಸ್ತಾನ ಅವರು ಫುಲ್ಲು ಏನು ಆರ್ಮಿ ಟ್ರೈನಿಂಗ್ ಎಲ್ಲ ತಗೊಂತಾ ಇದ್ರು ಗುರು. ಏನೋ ಫುಲ್ಲು T20 world ಕಪ್ನ ಅವರೇ ಗೆಲ್ಲೋ ರೀತಿಯಲ್ಲಿ ಫುಲ್ ಟ್ರೈನ್ ಆಗಿದ್ರು. ನಮ್ಗಂತ ಅದನ್ನ ಈಗಲೂ ಕೂಡ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ಸ್ಕ್ರೋಲ್ ಮಾಡ್ತಾರೆ ಇನ್ಸ್ಟಾಗ್ರಾಮಲ್ಲಿ ಆಗಲಿ ಯೂಟ್ಯೂಬಲ್ಲಾಗಲಿ. ಸೊ ಅದು ನೋಡ್ತಾ ಇದ್ರೆ ಏನಂತಂದ್ರೆ ಲೈಕ್ ಕಾಮಿಡಿ ಥರನೇ ಕಾಣಿಸುತ್ತೆ. ಅಷ್ಟೊಂದು ಟ್ರೈನಿಂಗ್ ಬೇಕಿತ್ತ ಅದು ಈ ಥರ ಆಡಲಿಕ್ಕೆ ಅಂತ ಅನ್ಸುತ್ತೆ USA ಮೇಲೆ. ಅದು ಕಾಂಜಿ ಪಿಂಜಿ USA ಅಂತಲೇ ಹೇಳ್ಬೋದು. ಅದಲ್ಲ ಹೇಳ್ಬೇಕು ಅಂತಂದ್ರೆ USA ದಲ್ಲಿ ನಮ್ಮ ಇಂಡಿಯನ್ಸ್ ಕೂಡ ತುಂಬಾ ಜನ ಇದ್ದಾರೆ. ಆಲ್ಮೋಸ್ಟ್ ಒಂದು 5 to 6 members ಕೂಡ ಇಂಡಿಯನ್ಸ್ ಇದ್ದಾರೆ. ಸೊ ಅದರಲ್ಲಿ ಒಬ್ಬ ಕೂಡ ಏನೋ ಕೆಲಸ ಮಾಡ್ಕೊಂಡು ಪಾರ್ಟ್ ಟೈಮ್ ಲೈಕ್ ಬಂದಿದ್ದಾರೆ ಒಬ್ರು, ಅಂದ್ರೆ ಲೀವ್ ಹಾಕೊಂಡು ಬಂದಿದ್ದಾರೆ ಅಂತೆ 2 ಮ್ಯಾಚಸ್ಗೋಸ್ಕರ. ಆ 2 ಮ್ಯಾಚಸ್ ಕೂಡ ವಿನ್ ಆಗಿದ್ದಾರೆ ಅವ್ರ ಪಾಪ.
ಅದು ಕೂಡ ಅವರು ಏನು ಸೆಮಿಫೈನಲ್ವರೆಗೂ ಹೋಗಿಲ್ಲ, ಬರೀ ಗ್ರೂಪ್ ಸ್ಟೇಜಸ್ ಮಾತ್ರ, ಅಲ್ಲಿವರೆಗೂ ಮಾತ್ರ ಪರ್ಟಿಕ್ಯುಲರ್ ಆಗಿ ಲೀವ್ ಹಾಕಿದ್ದಾರೆ.
ಹೌದು
ಸೊ ಮೇ ಬಿ ಅವರು USA ಆಡ್ತಾರೋ ರೀತಿ ನೋಡ್ತಾ ಇದ್ದಾರೆ, ಅವರು ಕೂಡ ನೆಕ್ಸ್ಟ್ ಲಾಂಗರ್ ಲೀವ್ನ ಎಕ್ಸ್ಟೆಂಡ್ ಮಾಡ್ಕೊಬೇಕಾಗಿ ಬರುತ್ತೇನೋ, because Pakistan already out of the contest ಆಗ್ಬಿಟ್ಟಿದ್ದಾರೆ. But ಇವತ್ತಿನ ಮ್ಯಾಚ್ ಏನಿದೆ, ಪಾಕಿಸ್ತಾನ ಅವರು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಟಫ್ ಫೈಟ್ ಕೊಟ್ಟೇ ಕೊಡ್ತಾರೆ.
ಹೌದು,
ಟು ಬಿ ಆನೆಸ್ಟ್, ಪಾಕಿಸ್ತಾನ ಏನು ಡಮ್ಮಿ ಟೀಮ್ ಅಲ್ಲ, ಅದೇ ವರ್ಲ್ಡ್ ಬೆಸ್ಟ್ ಬೌಲಿಂಗ್ ಇದೆ ಅವ್ರ ಹತ್ರ, ಇಲ್ಲ ಅಂತ ಹೇಳ್ತೀರಾ. ನಿನ್ನೆ ಮೈನರ್ ಮಿಸ್ಟೇಕ್ ಮಾಡಿದ್ರಿಂದ ಒಂದು ಲೈಕ್ ಸಿಲ್ಲಿ ಕ್ರಿಕೆಟ್ ಅಂತ ಹೇಳ್ತಾರೆ ಗೊತ್ತಾ, ಅದನ್ನ ಮಾಡ್ಬಿಟ್ರು. ಸೊ ಅವ್ರು ಲಾಸ್ಟ್ ಅಲ್ಲಿ ಹೋಲ್ಡ್ ನ ನರ್ವ್ ಮಾಡೋಕ್ಕಾಗಿಲ್ಲ. ಲಾಸ್ಟ್ ಬಾಲ್ ಏನು ಫುಲ್ ಟಾಸ್ ಹಾಕಿ ಫೋರ್ ಹೊಡ್ಸ್ಕೊಂಡ್ರು, ಅದು ಅವಶ್ಯಕತೆ ಇರಲಿಲ್ಲ ಹರೀಶ್ ರಾಫ್ ಕಡೆಯಿಂದ.
ಎಸ್.
ಬಟ್ ಎನಿವೇಸ್ ಅದು ಸೂಪರ್ ಓವರ್ಗೂ ಹೋಯ್ತು. ಸೂಪರ್ ಓವರಲ್ಲಿ ವೈಡ್ ಹಾಕಿದ್ರು, ಬಟ್ ಅದು ಸ್ಟಂಪ್ ಟು ಸ್ಟಂಪ್ ನ ಮಿಸ್ ಮಾಡಿದ್ ಯಾರಪ್ಪ ಅಂತಂದ್ರೆ ರಿಜ್ವಾನ್ ಅವ್ರದ್ದು.
ಇವತ್ತೇನಾದ್ರು ಪಾಕಿಸ್ತಾನ ಅವ್ರೇನಾದ್ರು ಸೋತ್ರೆ ನಮ್ಮ ಮೇಲೆ, ಇನ್ನು ಅವರ T20 ಕನಸು ಭಗ್ನ ಅಂತಾನೆ ಹೇಳ್ಬೋದು.
ಅಷ್ಟೇ, super out.
ಈ ಮ್ಯಾಚ್ ಅವ್ರಿಗೆ ಸತಾಯ ಗತಾಯ ವಿನ್ ಆಗ್ಲೇಬೇಕು. ಬಟ್ ನಾವು ಇಂಡಿಯನ್ಸು, ನಮ್ಮ ಇಂಡಿಯಾ ಟೀಮು ಬಿಟ್ಕೊಡಲ್ಲ. ಕೊನೆ ಮೂಮೆಂಟ್ ತನಕನೂ ಫೈಟ್ ಮಾಡೇ ಮಾಡ್ತೀವಿ ಅಂಡ್ ವಿನ್ ಆಗ್ತೀವಿ ಕೂಡ.
So guys, actually over confidence ಬೇಡ. But to be honest, Pakistan ಅವ್ರು ಆಲ್ರೆಡಿ ಪ್ಲಾನ್ ಮಾಡ್ಕೊಂಡು ಬಂದಿರ್ತಾರೆ.
S,
ಆ ಕಡೆ ಇರೋದು ಯಾರಪ್ಪ ಅಂತಂದ್ರೆ ಗ್ಯಾರಿ ಕ್ರಿಶ್ಚಿಯನ್ ಅವ್ರು ಕೋಚ್ ಇರೋದು. ಇಂಡಿಯನ್ 2011 ವರ್ಲ್ಡ್ ಕಪ್ ನ ಕೋಚ್ ವಿನ್ ಮಾಡಿದ್ದು ಅವರೇ, ಗ್ಯಾರಿ ಕ್ರಿಶ್ಚಿಯನ್ ಅವರೇ ಅವ್ರ ಕಡೆ ಕುತ್ಕೊಂಡಿದ್ದಾರೆ. ಸೊ ಆಕ್ಚುಲಿ ನಾನು ನೆನ್ನೆ ನೋಡ್ತಾ ಇದ್ದೆ ಮ್ಯಾಚ್ ನ, ಪಾಪ ಅವರು ಗ್ಯಾರಿ ಕ್ರಿಶ್ಚಿಯನ್ ಅವ್ರ ಮಕ್ಕದಲ್ಲಿ ಯಾಕೆ ಗುರು ಈ ಟೀಮಿಗೆ ಬಂದೆ ಅನ್ನೋ ಥರ ಆಗ್ಬಿಟ್ಟಿತ್ತು. ಆ ರೇಂಜಿಗೆ ಸೂಪರ್ ಓವರ್ಗೆ ಹೋಗ್ಬಿಟ್ಟು ಸೋತ್ರಲ್ಲ ಅಂತ. ಬಟ್ ಎನಿವೇಸ್, ಪಾಕಿಸ್ತಾನ ಅವರು ಕೂಡ ತುಂಬ ಸ್ಟ್ರಾಂಗ್ ಟೀಮ್ ಇದೆ. ಬಟ್ ಕಂಪೇರ್ ಟು ಇಂಡಿಯಾ ಅವ್ರೇನೂ ಇಲ್ಲ. ಬಟ್ ಹೇಳಕ್ಕಾಗಲ್ಲ ಸ್ನೇಹಿತರೆ, ಕ್ರಿಕೆಟಲ್ಲಿ ಯಾವ ಥರ ಏನಾಗುತ್ತೆ ಅಂತ ಇದು ಮಾಡೋಕ್ಕಾಗಲ್ಲ. Because last year World Cup ನೀವು ನೋಡಿರ್ತೀರಾ, ಅರೌಂಡ್ 5 ವಿಕೆಟ್ಸ್ ಆಗಿಬಿಡುತ್ತೆ. ನಮ್ಮ ಕೊಹ್ಲಿ ಇದರಿಂದ ನಾವು ಬಚಾವಾದ್ವಿ. ಈ ಸತಿನೂ ಕೂಡ ಕೊಹ್ಲಿ ಮೇಲೆ, ಹಾರ್ದಿಕ್ ಪಾಂಡ್ಯ ಮೇಲೆ ಜಾಸ್ತಿ ಪ್ರೆಷರ್ ಇರುತ್ತೆ.
ಹೌದು,
ಬಟ್ ಎನಿವೇಸ್, ಲೈಕ್ ಎಲ್ಲರೂ ಫಾರ್ಮಲ್ಲಿ ಕಾಣಿಸ್ಕೊಂತಾ ಇದ್ದಾರೆ. ಒಂದ್ ಕಡೆ ರೋಹಿತ್ ಶರ್ಮಾ ಅವರು ಫಾರ್ಮ್ ಬಂದಿದ್ದಾರೆ, ನಿನ್ನೆ ಮ್ಯಾಚಲ್ಲಿ ನೋಡಿದೆ 50 ಹೊಡೆದ್ರು. ಆ್ಯಂಡ್ ಇನ್ನೊಂದ್ ಕಡೆ ನಮ್ಮ ರಿಷಬ್ ಪಂತ್ ಅದ್ಭುತವಾದ ಫಾರ್ಮಲ್ಲಿ ಇದ್ದಾರೆ.
ಹೇಳ್ಬೇಕು ಅಂದ್ರೆ ಆಕ್ಚುಲಿ ಗೈಸ್, ಸ್ಕೋರೇ ಬರ್ತಾ ಇಲ್ಲ. ಯಾವ ಟೀಮು 180+ ಹೊಡಿತಾನೆ ಇಲ್ಲ. ಹೈಯೆಸ್ಟ್ ಸ್ಕೋರ್ ಬಂದು 190 ನಿನ್ನೆ ಹೊಡೆದಿದ್ದಾರೆ ಅನ್ಸುತ್ತೆ.
ನಿನ್ನೆ 201 ಆಸ್ಟ್ರೇಲಿಯಾದವ್ರು ಹೊಡೆದ್ರು.
ಎಸ್, ಟೂನ ಹೌದು.
ಡಾಮಿನೇಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಇಂಗ್ಲೆಂಡ್ ಮೇಲ್ಗಡೆ. ಅದೊಂದೇ ಆಕ್ಚುಲಿ 195 ಬಂದ್ಬಿಟ್ಟು ಕೆನಡಾದವ್ರು ಹೊಡೆದಿದ್ರು. 195ನ ಚೇಸ್ ಮಾಡಿ US ಅವರು ಚೇಸ್ ಮಾಡಿದ್ರು, ಹೊಡೆದಾಕಿದ್ರು. ಬಟ್ ನಿನ್ನೆ ಮಾತ್ರ 201 ಹೊಡೆದಿದ್ದು ಆಸ್ಟ್ರೇಲಿಯಾದವ್ರು ಬಿಟ್ರೆ ಇನ್ ಯಾರು ಹೊಡೆಯೋಕ್ಕಾಗಿಲ್ಲ. ಇನ್ನೊಂದು ಸ್ವಲ್ಪ 190 ಲಾಸ್ಟು.
ಎಸ್, ನಮ್ಮ ಇಂಡಿಯನ್ಸ್ ಇವತ್ತು ಪ್ರೂವ್ ಮಾಡ್ತಾರ, 201 ಸ್ಕೋರ್ನ ಬೀಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ.
ಆಕ್ಚುಲಿ ಆ ಪಿಚ್ಚಲ್ಲಿ ತುಂಬಾ ಕಷ್ಟ ಇದೆ, ಬಿಟ್ಬಿಡಿ. ನಾವು 200 ಕನ್ಸೇ ಕಾಣ್ತಲ್ಲ. IPL ಅಲ್ಲಿ ಮುಗೀತು, 240 250 ಎಲ್ಲ ಮುಗೀತು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಆ ಪಿಚ್ಚಲ್ಲಿ 160 150 ಬಂತು ಅಂತಂದ್ರೆ ಆರಾಮ್ಸೆ ಡಿಫೆಂಡ್ ಮಾಡ್ಕೊಬೋದು.
ಎಸ್, ಹೌದು.
ಚೇಸ್ ಕೂಡ ಮಾಡ್ಬೋದು, ಅದು ತುಂಬಾ ಕಷ್ಟ ಆಗುತ್ತೆ ಚೇಸು. ಲಾಸ್ಟ್ ವರ್ಗೂ ನಿಂತ್ಕೊಂಡು ಆಡ್ಬೇಕಾಗತ್ತೆ. ಯಾರೋ ಒಬ್ರು ಪ್ಲೇಯರ್ ಸ್ಟಾರ್ಟಿಂಗ್ ಬಂದವರು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಇಲ್ಲ ರೋಹಿತ್ ಶರ್ಮಾ ಆಗಿರ್ಬೋದು, ಇಲ್ಲ ರಿಷಬ್ ಪಂತ್ ಆಗಿರ್ಬೋದು. ಸೊ ಒಬ್ರು ಯಾರು ಎಂಡ್ ಅಂದ್ರೆ ರೆಡಿ ಎಂಡ್ ವರ್ಗೂ ನಿಂತ್ಕೊಬೇಕಾಗುತ್ತೆ. ಫಿನಿಶಿಂಗ್ ನಮ್ಮ ಕಡೆ ಒಳ್ಳೆ ಬ್ಯಾಟ್ಸ್ಮನ್ಸ್ಗಳಿದ್ದಾರೆ, ಹಾರ್ದಿಕ್ ಪಾಂಡ್ಯ ಅವರಿದ್ದಾರೆ. ಜೊತೆಗೆ ಒಂದು ಎಕ್ಸ್ಟ್ರಾ ಬ್ಯಾಟ್ಸ್ಮನ್ ಬೇಕು ಅಂತಂದ್ರೆ ಅಕ್ಷರ್ ಪಟೇಲ್ ಅವ್ರನ್ನು ಕೂಡ ಒಳಗಡೆ ತಗೊಂಡ್ಬರ್ಬೋದು. ರವೀಂದ್ರ ಜಡೇಜಾ ಅವರು ಕೂಡ ಫಿನಿಶಿಂಗ್ ರೋಲಲ್ಲಿ ಕಾಣಿಸ್ಕೊಂತಾರೆ. ಸೊ ಟೋಟಲ್ ಆಗಿ ಒಂಥರ ನಮ್ದು ಹೋಲ್ ಪ್ಯಾಕೇಜ್ ಟೀಮ್ ಇದೆ. ಎಕ್ಸೆಪ್ಟ್ ದೂಬೆ ಅವ್ರನ್ನ ನಿಲ್ಲಿಸ್ಬಿಟ್ಟು ನನಗೆ ಯಶಸ್ವಿ ಜೈಸ್ವಾಲ್ನ ಓಪನಿಂಗ್ ಮಾಡಿಸ್ಬೇಕು ಅಂತ ಅನಿಸ್ತಾ ಇದೆ. ಸೊ ನಿನಗೇನ್ ಅನ್ಸುತ್ತೆ, ಯಶಸ್ವಿ ಜೈಸ್ವಾಲ್ ಬರ್ಬೇಕಾ ಇಲ್ಲ ವಿರಾಟ್ ಕೊಹ್ಲಿ ಬರ್ಬೇಕಾ?
ಸೊ ಇಲ್ಲ, ವಿರಾಟ್ ಕೊಹ್ಲಿನೇ ಬರಬೇಕು. ಯಾಕಂತಂದ್ರೆ ನಮ್ಮ ರನ್ ಮಿಷಿನ್ ಕೂಡ ಹೌದು, ನಿಮ್ಗೆ ಗೊತ್ತಿರೋ ಹಾಗೆ. ಸೊ ಅವ್ರು ಬಂದ್ರೆ ತುಂಬಾ ಸ್ಕೋರು ಹೋಗುತ್ತೆ ಅಂತ ಅನ್ಸುತ್ತೆ. ನನ್ನ ಪ್ರಕಾರ 170 ಕೊಡ್ತಾರೆ ಟಾರ್ಗೆಟು ಅಂತ ಲೈಕ್ ನನ್ನ ಪ್ರಿಡಿಕ್ಷನ್ ಇದು. ಸೊ ನಿನ್ನ ಪ್ರಕಾರ ಎಷ್ಟಿರ್ಬೋದು ಪ್ರಿಡಿಕ್ಷನ್?
ಮೇ ಬಿ ನನ್ನ ಪ್ರಕಾರ ಪಾಕಿಸ್ತಾನ್ ಬೌಲಿಂಗ್ ತುಂಬ ಚೆನ್ನಾಗಿರೋದ್ರಿಂದ ಇನ್ ಕೇಸ್ ಏನಾದ್ರು ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ಆಡ್ತು ಅಂತಂದ್ರೆ ಅರೌಂಡ್ 150 160ವರೆಗೂ ಹೊಡಿತಾರೆ. ಬಟ್ ಅದು ಟಫು.
ಸೊ ಗೈಸ್, ನಿಮ್ಗೆ ಏನು ಅನ್ಸುತ್ತೆ, ಎಷ್ಟು ಸ್ಕೋರ್ ಬರ್ಬೋದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡೋಣ, ನಿಮ್ಮ ಸ್ಕೋರ್ ಕರೆಕ್ಟ್ ಇರುತ್ತೆ ಇಲ್ಲ ನಮ್ಮ ಸ್ಕೋರ್ ಕರೆಕ್ಟ್ ಆಗಿರುತ್ತೆ ಅಂತ ನೋಡೋಣ ಇವತ್ತಿನ ಮ್ಯಾಚಲ್ಲಿ. ಆ್ಯಂಡ್ ನಾನಂತೂ ಕಾಯ್ತಾ ಇದ್ದೀನಿ, ನೀವು ಕಾಯ್ತಾ ಇದ್ದೀರಾ ಅಂತ ಅನ್ಕೊಂತೀವಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಆ್ಯಂಡ್ ನಾನು ಆಲ್ರೆಡಿ ಪ್ರಾಮಿಸ್ ಮಾಡಿದ ಹಾಗೆ ಸೊ ಆಲ್ಮೋಸ್ಟ್ 90% ನಾನು ವ್ಲಾಗಲ್ಲಿ ಬರೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು, ಕಮೆಂಟ್ ಮಾಡ್ತಾಯಿದ್ರು, ಎಲ್ಲಿ ನಿಮ್ಮಣ್ಣ, ಎಲ್ಲಿ ನಿಮ್ಮಣ್ಣ, ವ್ಲಾಗಲ್ಲಿ ಇಲ್ಲ, ಬರ್ತಾ ಇಲ್ಲ ಹಾಗೆ ಅಂತ. ಸೊ ಇವತ್ತಿಂದ, so I mean like next ವ್ಲಾಗಿಂದ ಬರ್ಲಿಕ್ಕೆ ಟ್ರೈ ಮಾಡ್ತೀನಿ. And thank you so much. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೋದು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.